ಶರಣು ಶರಣಾರ್ಥಿಗಳು ಆತ್ಮೀಯ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆತ್ಮೀಯ ವೀಕ್ಷಕರೇ, ಶರನ್ನವರಾತ್ರಿಯಲ್ಲಿ ಆಯುಧ ಪೂಜೆಯಂದು ಹಾಗೆಯೇ ವಿಜಯದಶಮಿಯಂದು, ಕೊನೆಯ ದಿನ ವಿಜಯದಶಮಿಯಂದು ನಮ್ಮ ಮನೆಯಲ್ಲಿ ಪೂಜೆ ಸಂಪ್ರದಾಯ ಆಚರಣೆ ಹೇಗಿರುತ್ತೆ, ಆಯುಧ ಪೂಜೆಯನ್ನು ನಾವು ಹೇಗೆ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಆತ್ಮೀಯ ವೀಕ್ಷಕರೇ, ಶರನ್ನವರಾತ್ರಿಯಲ್ಲಿ ನಾವು ಹೆಣ್ಣು ಮಕ್ಕಳೆಲ್ಲರೂ ಸೇರಿ ಪ್ರತಿನಿತ್ಯವೂ ಕೂಡ ತುಂಬ ಶ್ರದ್ಧಾ ಭಕ್ತಿಯಿಂದ ಮಡಿಯಿಂದ ಶ್ರೀ ಬನ್ನಿ ಮಹಾಂಕಾಳಿಯ ಒಂದು ಪೂಜೆಯನ್ನು ಮಾಡ್ತೀವಿ. ಶಮಿ ವೃಕ್ಷಕ್ಕೆ ಹೋಗಿ ಅಲ್ಲಿ ಆ ಒಂದು ಸ್ಥಳವನ್ನು ಸ್ವಚ್ಛಗೊಳಿಸಿ ಅಲ್ಲಿ ರಂಗೋಲಿಯನ್ನು ಹಾಕಿ ಪ್ರತಿನಿತ್ಯವೂ ಕೂಡ ನಾವು ಪೂಜೆ, ನೈವೇದ್ಯ, ಕಾಯಿ, ಕರ್ಪೂರವನ್ನು ಸಲ್ಲಿಸ್ತೀವಿ. ಹಾಗೆ ದೇವಿಗೆ ಉಡಿಯನ್ನು ತುಂಬಿ ನಾವು ಕೂಡ ಬರುವಾಗ ಉಡಿಯನ್ನು ತೆಗೆದುಕೊಂಡು ಬರೋದು ಒಂದು ಸಂಪ್ರದಾಯ. ತುಂಬ ಜನ ಹೆಣ್ಮಕ್ಳು ತುಂಬ ಶ್ರದ್ಧಾ ಭಕ್ತಿಯಿಂದ ನಸುಕಿನಲ್ಲಿ ಈ ಒಂದು ಶಮಿ ವೃಕ್ಷದ ಪೂಜೆಯನ್ನು ಮಾಡಿ ತಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಪ್ರಾಪ್ತ ಮಾಡಿಕೊಳ್ತಾರೆ. ಇವಾಗ ಕೇಳ್ತಿದೆಯಲ್ಲ, ಪ್ರತಿನಿತ್ಯವೂ ಕೂಡ ನಮ್ಮ ಊರಿನಲ್ಲಿ ಶ್ರೀ ಶಾಂಭವಿ ದೇವಸ್ಥಾನದಲ್ಲಿ ಶ್ರೀದೇವಿಯ ಪುರಾಣ ಪಠಣ ಆಗತ್ತೆ. ಹಾಗೆಯೇ ನಮ್ಮ ಮನೆಯ ಸಂಪ್ರದಾಯದಂತೆ ನಾವು ಕೂಡ ಪ್ರತಿನಿತ್ಯವೂ ಶಮಿ ವೃಕ್ಷವನ್ನು ಪೂಜೆ ಮಾಡ್ತೀವಿ. ಹಾಗೆಯೇ ಶ್ರೀ ಚಾಮುಂಡೇಶ್ವರಿ ತಾಯಿಯ ಒಂದು ಫೋಟೋವನ್ನು ಇಟ್ಟು ಜಗಲಿಯಲ್ಲಿ, ದೇವರ ಮನೆಯಲ್ಲಿ ಜಗಲಿಯ ಮೇಲೆ ಇಟ್ಟು ಆ ಒಂದು ಚಾಮುಂಡೇಶ್ವರಿ ದೇವಿಯ ಫೋಟೋಕ್ಕೆ ಪ್ರತಿನಿತ್ಯವೂ ಕೂಡ ನಾವು 5 ಹೋಳಿಗೆಯನ್ನು ನೈವೇದ್ಯವನ್ನು ಮಾಡೋದು ನಮ್ಮ ಮನೆಯ ಸಂಪ್ರದಾಯ. ಈ ಒಂದು 9 ದಿನಗಳ ಕಾಲದ ಪರ್ಯಂತರ ದೇವಿಯನ್ನು ವಿಧ ವಿಧವಾಗಿ ಆರಾಧಿಸಿ ದೇವಿಗೆ ವಿಧ ವಿಧವಾದ ನೈವೇದ್ಯವನ್ನು ಸಮರ್ಪಣೆ ಮಾಡೋದು. ಹಾಗೆಯೇ 9 ದಿನಗಳ ಕಾಲದ ಪರ್ಯಂತರ ವಿಧ ವಿಧವಾಗಿ 9 ಅವತಾರಗಳಲ್ಲಿ ದೇವಿಯನ್ನು ಅಲಂಕರಿಸಿ ದೇವಿಗೆ ಪೂಜೆ, ಹಣ್ಣು, ಕಾಯಿ, ಕರ್ಪೂರ, ಆರತಿಯನ್ನು ಬೆಳಗ್ಗೆ ನೈವೇದ್ಯವನ್ನು ಸಮರ್ಪಣೆ ಮಾಡುವುದು ಸಂಪ್ರದಾಯ. ನಮ್ಮ ಮನೆಯಲ್ಲೂ ಕೂಡ ಹೋಳಿಗೆ, ಹಾಗೆ ಬದನೆಕಾಯಿ ಪಲ್ಯ, ಸಂಡಿಗೆ, ಹಾಗೆ ಅನ್ನ ಇವೆಲ್ಲವನ್ನು ನಾವು ಪ್ರತಿನಿತ್ಯವೂ ಕೂಡ 5 ಹೋಳಿಗೆ ಮಾಡಿ ನೈವೇದ್ಯ ಹಿಡಿಯೋದು ನಮ್ಮ ಮನೆಯ ಸಂಪ್ರದಾಯ. ಹಾಗೆಯೇ ಆತ್ಮೀಯ ವೀಕ್ಷಕರೇ, ಆಯುಧ ಪೂಜೆಯ ದಿನದಂದು ನಾವು ಕೃಷಿಕರು, ರೈತರು, ಹಾಗಾಗಿ ನಾವು ನಮ್ಮ ಕೃಷಿ ಉಪಕರಣಗಳನ್ನ ಇಟ್ಟು ಅಂದು ಆಯುಧ ಪೂಜೆಯನ್ನು ಮಾಡ್ತೀವಿ. ಹಾಗೇನೆ ಎಲ್ಲರ ಮನೆಯಲ್ಲೂ ಕೂಡ ತಮ್ಮ ವಾಹನಗಳನ್ನ ಹಾಗೆಯೇ ತಾವು ಪ್ರತಿನಿತ್ಯ ತಮ್ಮ ಉದ್ಯೋಗಕ್ಕಾಗಿ ಬಳಸುವಂಥ ಎಲ್ಲ ಸಾಮಗ್ರಿಗಳನ್ನ ತೊಳೆದು ಅದಕ್ಕೆ ಹೂವು, ಕಾಯಿ, ಹಣ್ಣು, ಕರ್ಪೂರ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಿ ನೈವೇದ್ಯವನ್ನು ಹಿಡಿದು ಆರತಿಯನ್ನು ಬೆಳಗಿ ಅವತ್ತು ಆ ಒಂದು ಪರಿಕರಗಳಿಗೆ ವಿಶ್ರಾಂತಿಯನ್ನು ಕೊಟ್ಟು ಪೂಜೆಯನ್ನು ಮಾಡೋದು ಸಂಪ್ರದಾಯ. ಇದು ನಮ್ಮ ಮನೆಯ ಆಯುಧ ಪೂಜೆ. ಹಾಗೇನೆ ಆತ್ಮೀಯ ವೀಕ್ಷಕರೇ, ನೀವು ನಿಮ್ಮ ಮನೆಯಲ್ಲಿ ಆಯುಧ ಪೂಜೆಯನ್ನು ಹಾಗೆ ವಿಜಯದಶಮಿಯನ್ನು ಹೇಗೆ ಆಚರಿಸಿರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಇದು ನಮ್ಮ ಮನೆಯ ಗಾಣದ ಲಕ್ಷ್ಮಿಯ ಆಯುಧ ಪೂಜೆ. ಇವತ್ತು ಈ ರೀತಿಯಾಗಿ ನಾವು ಅಲಂಕಾರವನ್ನು ಮಾಡಿ ನೈವೇದ್ಯ, ಕಾಯಿ, ಕರ್ಪೂರವನ್ನು ಶ್ರೀ ಗಾಣದ ಮಹಾಲಕ್ಷ್ಮಿಗೆ ಸಮರ್ಪಣೆ ಮಾಡ್ತೀವಿ. ಆತ್ಮೀಯ ವೀಕ್ಷಕರೇ, ಶ್ರೀರಾಮ ಲಂಕೆಗೆ ತೆರಳುವಾಗ ಶಮಿ ವೃಕ್ಷವನ್ನು ಪೂಜೆಯನ್ನು ಮಾಡಿ ಯುದ್ಧದಲ್ಲಿ ಗೆದ್ದು ಬಂದರಂತೆ. ಹಾಗೆಯೇ ಪಾಂಡವರು ಅಜ್ಞಾತವಾಸಕ್ಕೆ ತೆರಳುವಾಗ ತಮ್ಮ ಆಯುಧಗಳನ್ನು ಶಮಿ ವೃಕ್ಷದ ಕೆಳಗೆ ಇಟ್ಟು ಹೋಗಿದ್ದರಂತೆ. ನಂತರ ಬಂದು ಅದೇ ಒಂದು ಶಮಿ ವೃಕ್ಷದ ಕೆಳಗಿರ್ತಕ್ಕಂತಹ ತಮ್ಮ ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡು ಕೌರವರೊಂದಿಗೆ ಯುದ್ಧ ಮಾಡಿ ಗೆದ್ದು ಬಂದರಂತೆ. ಹಾಗಾಗಿ ವಿಜಯದ ಸಂಕೇತವಾಗಿ ಈ ಒಂದು ವಿಜಯದಶಮಿಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಹಾಗೆಯೇ ವಿಜಯದಶಮಿಯ ಕೊನೆಯ ದಿನದಂದು ಶ್ರೀದೇವಿಗೆ ಈ ರೀತಿಯಾಗಿ ಅಲಂಕಾರವನ್ನು, ಸೀರೆಯನ್ನು ಉಡಿಸಿ ಅಲಂಕಾರವನ್ನು ಮಾಡಿ ದೇವಿಗೆ ಉಡಿಯನ್ನು ತುಂಬಿ ಕಾಯಿ ಕರ್ಪೂರ ಆರತಿಯನ್ನು ಸಮರ್ಪಣೆ ಮಾಡಿ ಅಂದು ನಮ್ಮ ಮನೆಗೆ ಬಂದಂಥ ಎಲ್ಲ ಮುತ್ತೈದೆಯರಿಗೆ ಉಡಿಯನ್ನು ತುಂಬಿ ಆರತಿ ಮಾಡಿ ಕಳಿಸೋದು ನಮ್ಮ ಮನೆಯ ಸಂಪ್ರದಾಯ. ಬನ್ನಿ ಕೊಡಲಿಕ್ಕೆ ತುಂಬ ಜನ ಹೆಣ್ಮಕ್ಳು ಬಂದಿರ್ತಾರೆ ಅಲ್ವಾ, ಅವರೆಲ್ಲರಿಗೂ ಉಡಿ ತುಂಬಿಸುವಂತೆ ಸೂಚಿಸಿದ್ದೆ ನಮ್ಮ ಸಹೋದರಿಯರಿಗೆ. ಹಾಗೆಯೇ ಅಂದು ನಾವು ವಿಜಯದಶಮಿಯ ದಿನದಂದು ದೀಪವನ್ನು ಬೆಳಗ್ತೀವಿ. ಎಲ್ಲ ಹಿರಿಯರಿಗೆ ದೀಪವನ್ನು ಬೆಳಗಿ, ಗಾಣದ ಲಕ್ಷ್ಮಿಗೆ ದೀಪವನ್ನು ಬೆಳಗಿ ಅಂದು ನಾವು ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡ್ತೀವಿ. ನಮ್ಮ ಮನೆಯಲ್ಲಿ ವರ್ಷಕ್ಕೆ 5 ಸಾರಿ ನಾವು ದೀಪವನ್ನು ಬೆಳಗ್ತೀವಿ. ಹಾಗೆಯೇ ವಿಜಯದಶಮಿಯ ಕೊನೆಯ ದಿನದಂದು ಎಲ್ಲ ಹಿರಿಯರಿಗೆ ಬನ್ನಿಯನ್ನು ಸಮರ್ಪಣೆಯನ್ನು ಮಾಡ್ತೀವಿ. ಬನ್ನಿ ತೆಗೆದುಕೊಂಡು ಬಂಗಾರದ ಹಾಗೆ ಇರೋಣ ಅಂತ ಹಿರಿಯರ ಆಶೀರ್ವಾದ, ಗುರು ಹಿರಿಯರ ದೇವರ ಆಶೀರ್ವಾದವನ್ನು ಪಡೆಯೋದು ಸಂಪ್ರದಾಯ. ಹಾಗೆಯೇ ಬಂದಂತಹ ಎಲ್ಲ ಹೆಣ್ಣು ಮಕ್ಕಳ ಒಂದು ಆದರಾತಿಥ್ಯದ ಜೊತೆಗೆ ಅವರಿಗೆ ಉಡಿಯನ್ನು ಸಮರ್ಪಣೆಯನ್ನು ಮಾಡಿದರು ನಮ್ಮ ಸಹೋದರಿಯರು. ಈ ಒಂದು ಬನ್ನಿಯ ಹಬ್ಬ ನಾವು ನೀವು ಎಲ್ಲರೂ ಕೂಡ ಬಂಗಾರದ ಹಾಗೆ ಇರೋಣ. ಅಂದರೆ ಬಂಗಾರ ತಿಪ್ಪೆಯಲ್ಲಿ ಇಟ್ಟರೂ ಕೂಡ ಬಂಗಾರನೇ, ಉಪ್ಪರಿಗೆಯ ಮೇಲೆ ಇಟ್ಟರೂ ಕೂಡ ಅದು ತನ್ನ ಹೊಳಪನ್ನು ಕಳೆದುಕೊಳ್ಳೋದಿಲ್ಲ. ಹಾಗೆಯೇ ನಾವು ಕೂಡ ಬಂಗಾರದಂತಹ ಸ್ವಭಾವಗಳನ್ನ ಅಳವಡಿಸಿಕೊಂಡು ಒಬ್ಬರ ಜೊತೆಗೆ ಒಬ್ಬರು ಹೊಂದಾಣಿಕೆ, ಸಹಕಾರ, ಪ್ರೀತಿ, ವಿಶ್ವಾಸದಿಂದ ಬಂಗಾರದ ಸ್ವಭಾವದ ಹಾಗೆ ನಾವು ನೀವು ಕೂಡ ಇರೋಣ ಅನ್ನೋದು ಈ ಒಂದು ಹಬ್ಬದ ಆಚರಣೆಯ ಮಹತ್ವವಾಗಿದೆ. ಇಂದು ನಾವು ಒಂದಿಷ್ಟು ಬಂಗಾರವನ್ನು ಪೂಜೆಯನ್ನು ಮಾಡ್ತೀವಿ. ಅದಕ್ಕೆ ಅರಿಶಿನ, ಕುಂಕುಮ, ವಿಭೂತಿ ಧಾರಣೆಯನ್ನು ಮಾಡಿ ಹೂವು ಹಾಗೆ ಶಮಿ ವೃಕ್ಷದ ಒಂದು ಎಲೆಗಳನ್ನು ಇಟ್ಟು ಪೂಜೆಯನ್ನು ಮಾಡೋದು ನಮ್ಮ ಮನೆಯ ಸಂಪ್ರದಾಯ. ನಾವು ತೆಗೆದುಕೊಂಡು ಬಂಗಾರವನ್ನು ತೆಗೆದುಕೊಂಡು ಬಂದು ಪೂಜೆ ಮಾಡಿದರೂ ಸರಿ, ಮನೆಯಲ್ಲಿ ಇದ್ದಂತಹ ಬಂಗಾರವನ್ನು ಕೂಡ ನಾವು ಪೂಜೆ ಮಾಡಬಹುದು. ಅದು ನಮ್ಮ ನಮ್ಮ ಅನುಕೂಲದ ಅನುಸಾರವಾಗಿ. ಇದು ನಮ್ಮ ಮನೆಯ ಕೊನೆಯ ದಿನದ ವಿಜಯಲಕ್ಷ್ಮಿಯ ಒಂದು ಪೂಜೆ. ವಿಜಯಲಕ್ಷ್ಮಿಯಾಗಿ, ಸಕಲ ಅಷ್ಟೈಶ್ವರ್ಯ ಲಕ್ಷ್ಮಿಯಾಗಿ, ಶ್ರೀ ಚಾಮುಂಡೇಶ್ವರಿಯ ದೇವಿಯ ಅವತಾರವಾಗಿ ನಾವು ಈ ಒಂದು ವಿಜಯದಶಮಿಯನ್ನು ಆಚರಿಸ್ತೀವಿ. ನವರಾತ್ರಿಗಳಲ್ಲಿ ನವನವ ವಿಧ ಅಲಂಕಾರವನ್ನು ಮಾಡಿ ಶ್ರೀದೇವಿಗೆ ನಾವು ಹಣ್ಣು ಕಾಯಿ ಕರ್ಪೂರವನ್ನು ಸಮರ್ಪಣೆಯನ್ನು ಮಾಡ್ತೀವಿ. ಇದು ನಮ್ಮ ಮನೆಯ ಕೊನೆಯ ದಿನದ ಶ್ರೀದೇವಿಗೆ ಅಲಂಕಾರ ಈ ರೀತಿಯಾಗಿ ಇದೆ. ಆತ್ಮೀಯ ವೀಕ್ಷಕರೇ, ಶರನ್ನವರಾತ್ರಿ ಈ ಒಂದು ಪೂಜಾ ವಿಧಾನಗಳನ್ನು ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿಯಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಶ್ರೀದೇವಿ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ಸಕಲ ಇಷ್ಟಾರ್ಥ ಸಿದ್ಧಿ, ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಹರಸಿ, ಹಾಗೆಯೇ ಗಡಿಯಲ್ಲಿ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಸೈನಿಕ, ಹಾಗೆ ನಾಡಿನಲ್ಲಿ ನಮಗೆ ಅನ್ನ ಹಾಕುವಂಥ ರೈತ ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯದಿಂದ ಚೆನ್ನಾಗಿರಲಿ. ಹಾಗೆಯೇ ಊರು ಸುಭಿಕ್ಷವಾಗಿರಲಿ, ದೇಶ ಸುಭಿಕ್ಷವಾಗಿರಲಿ ಅಂತ ಕೇಳ್ಕೊಳ್ಳೋದು ನನ್ನ ಒಂದು ಸಂಪ್ರದಾಯ. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ನಮ್ಮ ಕೊನೆಯ ದಿನದ ಪೂಜೆ ಇರುತ್ತೆ. ಶ್ರೀದೇವಿಗೆ ಈ ರೀತಿಯಾಗಿ ಅಲಂಕಾರವನ್ನು ಮಾಡಿ ಈಗ ಕರ್ಪೂರವನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ನಂತರ ನಾವು ಎಲ್ಲ ದೇವರಿಗೆ ಬನ್ನಿಯನ್ನು ಸಮರ್ಪಣೆ ಮಾಡಿ ನಮ್ಮ ಎಲ್ಲ ಹಿರಿಯರಿಗೆ ಬನ್ನಿಯನ್ನು ಸಮರ್ಪಣೆಯನ್ನು ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ, ಹರಕೆ ಸದಾ ನಮ್ಮೊಟ್ಟಿಗೆ ಇರಲಿ ಅಂತ ಅವರಲ್ಲಿ ನಾವು ಪ್ರಾರ್ಥಿಸ್ಕೊಳ್ತೀವಿ.
ನಮ್ಮ ಎಲ್ಲ ಗುರು ಹಿರಿಯರಿಗೆ, ದೇವರಿಗೆ ಅಂದು ಹಿರಿಯರಿಗೆ ಕಿರಿಯರಿಗೆ ಬನ್ನಿಯನ್ನು ಕೊಟ್ಟು ಬಂಗಾರದ ಹಾಗೆ ಇರೋಣ ಅಂತ ಕೇಳಿಕೊಳ್ಳೋದು ಈ ಒಂದು ಹಬ್ಬದ ಆಚರಣೆಯ ಮಹತ್ವವಾಗಿದೆ.
ಏನಂತೀರಿ ನೀವು?
ನೋಡಿ, ಈ ಮಕ್ಕಳ ಬಾಯಲ್ಲಿ ಹೇಗೆ ಬರುತ್ತೆ ಅಂತ.
ನಾವು ಕೂಡ ಬಂಗಾರ ಅಂತ. ನಾವು ನೀವು ಬಂಗಾರ ಆತು.
ಬನ್ನಿಯನ್ನು ತೆಗೆದುಕೊಂಡು ನಾವು ನೀವು ಬಂಗಾರದ ಹಾಗಿರೋಣ ಅಂತ ಹೇಳ್ತಿದ್ದಾರೆ ಮಕ್ಕಳು.
ನಾವು ನೀವು ಬಂಗಾರದಂಗಿರೋಣ.
ಕೇಳಿಸ್ತಾ ಇದೆ ಅಲ್ವಾ? ತುಂಬ ಖುಷಿ ಆಯಿತು. ಅಮ್ಮನಿಗೆ ಎಲ್ಲರೂ ಕೂಡ ಬನ್ನಿಯನ್ನು ಕೊಟ್ಟು ಆಶೀರ್ವಾದವನ್ನು ಪಡೆದು ತಮ್ಮ ತಮ್ಮ ಮನೆಗೆ ತೆರಳಿದರು. ಈ ರೀತಿಯಾಗಿ ಹಳ್ಳಿಯಲ್ಲಿ ಹಾಗೆ ಸಿಟಿನಲ್ಲಿ ಕೂಡ ಬನ್ನಿಯನ್ನು ತೆಗೆದುಕೊಂಡು ನಾವು ನೀವು ಬಂಗಾರದ ಹಾಗಿರೋಣ ಅಂತ ಆಶೀರ್ವಾದವನ್ನು ಪಡೆಯೋದು ಈ ಒಂದು ಹಬ್ಬದ ಆಚರಣೆಯ ಮಹತ್ವವಾಗಿದೆ. ನೋಡಿದ್ರಲ್ಲ ಆತ್ಮೀಯ ವೀಕ್ಷಕರೇ, ವಿಜಯದಶಮಿಯ ಕೊನೆಯ ದಿನದ ಪೂಜೆ ಹೇಗಿರುತ್ತೆ ಅಂತ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ಸರ್ವೇ ಜನ ಸುಖಿನೋ ಭವಂತು.